ಅವರು ಮಾತಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿದ್ರೆ ಒಳ್ಳೆಯದು. ಯಾಕಂದರೆ ಅವ್ರು ಭಾಳ ಮೇಧಾವಿಗಳು.
ಯಾರೋ ಬಟ್ಟಂಗಿಗಳು ಒಂದಿಬ್ಬರು ಮೂವರು ನನ್ನ
ಇವತ್ತು ನಿಮ್ಮ ಜೊತೆ ಇದ್ದರು ಇದ್ದಿದ್ರೆ ಒಳ್ಳೆಯವರು, ಬಿಟ್ಟೋದ್ಮೇಲೆ ಕೆಟ್ಟವರು ಅಂತಕ್ಕಂಥದ್ದು ಹೇಳುವಂಥದ್ದು ಸರಿ.
ಹತ್ರ ಲಾಭ ತಗೊಂಡು ನಿಮ್ಮ ಹತ್ರ ಬಂದವರಲ್ಲ.
ನೀವು ಅವರನ್ನು ಹಣದಿಂದ ಅವರಿಗೆ ಆಸೆ ಆಮಿಷಗಳನ್ನು ಒಡ್ಡಿ ಅವರನ್ನು ನಿಮ್ಮ ಹತ್ರ ಇಟ್ಕೊಂಡಿದ್ರಿ ಅಂತ ಕಾಣ್ತದೆ.
ಅವರು ಲಾಭ ಮಾಡ್ಕೊಳಕ್ ಬಂದಿರುವಂತ ದಲ್ಲಾಳಿಗಳು ನಿಮ್ಮ ಹತ್ರ ಬಂದಿರೋದು, ರಾಜಕಾರಣಿಗಳಲ್ಲ.
ಬಹುಶಃ ನೀವು ನಿಮ್ಮ ನಿಜ ಬಣ್ಣ ಅವರ ಬಯಲಾಗಿರ್ತಕ್ಕಂಥದ್ರಿಂದ ಬಹುಶಃ ಅವರು ನಾವು ಏನು ಮಾತಾಡ್ತೀವಿ ಅದ್ರ ಪ್ರಕಾರ ನಡ್ಕೊಳ್ತೀವಿ ಅಂಥೇಳಿ ನಮ್ಮ ಹತ್ರ ಬಂದಿದ್ದಾರೆ. ಇಲ್ಲ, ಈಗ ಅವ್ರು ಏನು ಹೇಳಿದ್ದಾರೆ ಅನ್ನೋದು ಮತ್ತೊಂದು ನನಗೆ ಗೊತ್ತಿಲ್ಲ. ನಾನು ನೋಡಿದ್ದು ನನ್ನ ಹತ್ರ ಹಣ ತಗೊಂಡು ನಿಮ್ಮ ಹತ್ರ ಬಂದಿದ್ದಾರೆ ಅವರು, ಅವ್ರ ಹತ್ರ ಹುಷಾರಾಗಿರಿ ಅಂತ. ನಾನು ಹೇಳುವಂಥದ್ದು ಹಣ ಕೊಟ್ಟಿದ್ದೀನಿ ಅಂತ ಅವರು ಹೇಳ್ತಾ ಇದ್ದಾರೆ. ಅಂದರೆ ಅವರು ನಿಮ್ಮ ಹತ್ರ ಪ್ರೀತಿ ವಿಶ್ವಾಸದಿಂದ ಇರಲಿಲ್ಲ. ನೀವು ಅವರನ್ನು ಹಣದಿಂದ ಅವರಿಗೆ ಆಸೆ ಆಮಿಷಗಳನ್ನು ಒಡ್ಡಿ ಅವರನ್ನು ನಿಮ್ಮ ಹತ್ರ ಇಟ್ಕೊಂಡಿದ್ರಿ ಅಂತ ಕಾಣ್ತದೆ. ಬಹುಶಃ ನೀವು ನಿಮ್ಮ ನಿಜ ಬಣ್ಣ ಅವರ ಬಯಲಾಗಿರ್ತಕ್ಕಂಥದ್ರಿಂದ ಬಹುಶಃ ಅವರು ನಾವು ಏನು ಮಾತಾಡ್ತೀವಿ ಅದ್ರ ಪ್ರಕಾರ ನಡ್ಕೊಳ್ತೀವಿ ಅಂಥೇಳಿ ನಮ್ಮ ಹತ್ರ ಬಂದಿದ್ದಾರೆ. ನಾವು ಯಾರನ್ನೂ ದಳ್ಳಾಳಿ ಮತ್ತೊಂದು ಮಗದೊಂದು ಅಂಥೇಳಿ ನಾವು ಕರೆಯೋಕ್ಕೆ ಹೋಗೋದಿಲ್ಲ. ನೀವು <clears throat> Congress ಪಕ್ಷದಲ್ಲಿ ಗೆದ್ದಂಥವರು ಒಂದೇ ವರ್ಷಕ್ಕೆ ಕೇವಲ ಅಧಿಕಾರ ಪಡೆಯೋದಕ್ಕೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ BJPಯಲ್ಲಿ ಹೋಗಿ ಸೇರಿಕೊಂಡು ಮಂತ್ರಿ ಆದ್ರಲ್ಲ, ನಿಮ್ಮನ್ನು ಏನಂತ ಕರಿಬೇಕು? ಅದರಿಂದ ಆ ರೀತಿ ಪದಗಳು ಬಳಸುವಂಥ ಸಂದರ್ಭದಲ್ಲಿ ಸ್ವಲ್ಪ ಜವಾಬ್ದಾರಿಯುತವಾಗಿ ಬಳಸೋದು ಉತ್ತಮ. ಯಾರೇ ಆಗಲಿ ರಾಜಕಾರಣದಲ್ಲಿ ಪಕ್ಷ ಬದಲಾವಣೆ ಮಾಡ್ತಕ್ಕಂಥದ್ದು ಪ್ರಕ್ರಿಯೆಗಳು ಮತ್ತೊಂದು ಇವೆಲ್ಲ ಸಹಜವಾಗಿ ನಡೀತಾ ಇದೆ. ನೀವು ಆ ಕೆಲಸ ಮಾಡಿದ್ದೀರ. BJPಯವರು ಕಾಂಗ್ರೆಸ್ಸು ಮತ್ತು ಇತರೆ ಪಕ್ಷಗಳಲ್ಲಿ ಇರ್ತಕ್ಕಂಥ ಹಲವಾರು ಹಲವರ ಮೇಲೆ ಆರೋಪಗಳನ್ನು ಮಾಡಿ CBI, ED ತನಿಖೆಗಳನ್ನು ಮಾಡಿಸಿ ಮತ್ತೆ ಅವರನ್ನು ನಿಮ್ಮ ಪಕ್ಷಕ್ಕೆ ತೆಗೆದುಕೊಂಡು ಅದೇನೋ ವಾಷಿಂಗ್ ಮೆಷಿನಲ್ಲಿ ಎಲ್ಲರನ್ನೂ ಶುದ್ಧ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳಿ ಅವ್ರ ಮೇಲಿದ್ದಂಥ ಕೇಸುಗಳು ಮತ್ತೊಂದನ್ನು ಅದಕ್ಕೆ ಯಾವುದೇ ರೀತಿ ಗಂಭೀರವಾಗಿ ತೆಗೆದುಕೊಂಡಿದ್ದೀರಾ. ಅವರನ್ನು ತಮ್ಮ ಪಕ್ಷದಲ್ಲಿ ಲೋಕಸಭಾ ಸದಸ್ಯರನ್ನಾಗಿ ಕೆಲವ್ರನ್ನ ಮಾಡ್ಕೊಂಡಿದ್ದೀರಾ, ಕೆಲವರನ್ನ ತಮ್ಮ ಪಕ್ಷದಲ್ಲಿ ಅವ್ರನ್ನ ಇಟ್ಕೊಂಡು ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದೀರಾ. ಅದರಿಂದ ಸುಧಾಕರ್ ಅವ್ರಿಗೆ PLD bank ಗೆದ್ದಿದ್ದಾರೆ, ಅವರ ಅಧೀನದಲ್ಲಿತ್ತು PLD bank. ನಮ್ಮ ಯಾಕಂದರೆ ಸಹಕಾರಿ ಕ್ಷೇತ್ರದಲ್ಲಿ ಸಂಖ್ಯೆಗಳು ಕಮ್ಮಿ ಇರ್ತದೆ, ಮತದಾರರ ಸಂಖ್ಯೆ ಕಮ್ಮಿ ಇರ್ತದೆ. ಯಾರು ಅಧಿಕಾರದಲ್ಲೇ ಇರ್ತಾರೆ ಅವರು ಸ್ವಲ್ಪ ಬುದ್ಧಿವಂತಿಕೆಯಿಂದ ಅವರಿಗೆ ಅನುಕೂಲವಾಗಿರೋ ರೀತಿಯಲ್ಲಿ ಅದನ್ನು ಸದಸ್ಯರನ್ನು ಮಾಡಿಕೊಂಡು ಅವರಿಗೆ ಲೋನ್ ಕೊಡುವಂಥದ್ದು, ಮತ್ತೊಂದು ಕೊಡುವಂಥದ್ದು, ಇವು ಸಹಜವಾಗಿ ಸಹಕಾರಿ ಕ್ಷೇತ್ರದಲ್ಲಿ ನಾವಿದ್ರೂ ಅದೇ ಮಾಡೋದು, ಬೇರೆಯವರಿದ್ದರೂ ಅದೇ ಮಾಡೋದು. ಆ ರೀತಿ ಮಾಡ್ಕೊಂಡು ಬಂದಿದ್ದರು. ನಾವು ಆದರೆ ನಾವು ಪ್ರಬಲವಾದಂಥ ಸ್ಪರ್ಧೆ ಕೊಡಬೇಕು ಅಂಥೇಳಿ, ಅವಿರೋಧವಾಗಿ ಆಯ್ಕೆ ಆಗಬಾರ್ದು ಅಂಥೇಳಿ ನಮ್ಮ ಮುಖಂಡರೆಲ್ಲರೂ ಒಗ್ಗಟ್ಟಾಗಿ ಅಲ್ಲಿ ಕೆಲಸ ಮಾಡಿದರು. ಅಂತಿಮವಾಗಿ ಮತದಾರರು ಅಲ್ಲಿ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ತೀರ್ಮಾನ ಮಾಡಿದ್ದಾರೆ. ಕೆಲವು ಕಮ್ಮಿ ಅಂತರದಲ್ಲಿ ಸೋತಿದ್ದೀವಿ, ಕೆಲವು ಜಾಸ್ತಿ ಅಂತರದಲ್ಲಿ ಸೋತಿದ್ದೀವಿ. ಆದರೆ ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅದರಿಂದ ಇದು ಜನರ ತೀರ್ಮಾನ ಬೇರೆ ಅಂತಕ್ಕಂಥದ್ದಕ್ಕೆ ವಿಶ್ಲೇಷಣೆ ಮಾಡುವಂಥದ್ದಕ್ಕೆ ಸಹಕಾರಿ ಕ್ಷೇತ್ರದ ಚುನಾವಣೆಗಳಲ್ಲಿ ಅದು ಸಾಧ್ಯ ಇಲ್ಲ. ಅದರಿಂದ ಸ್ವಲ್ಪ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿದ್ರೆ ಒಳ್ಳೆಯದು. ಯಾಕಂದರೆ ಅವ್ರು ಭಾಳ ಮೇಧಾವಿಗಳು, ಅವರಷ್ಟು ಬುದ್ಧಿವಂತಿಕೆ, ಅವರಷ್ಟು ಭಾಷೆಯ ಮೇಲೆ ಪ್ರೌಢಿಮೆ, ಇವ್ಯಾವು ನಮಗೆ ಅಷ್ಟು ತಿಳುವಳಿಕೆ ಇಲ್ಲ ನಮಗೆ. ಯಾಕಂದರೆ ಅವ್ರು ಸ್ವಲ್ಪ ಭಾಳ ಹೆಚ್ಚು ಬೇರೆ ಬೇರೆ ದೊಡ್ಡ ದೊಡ್ಡ ಜನರ ಜೊತೆ ಸಂಪರ್ಕ ಇರ್ತಕ್ಕಂಥವ್ರು. ಅದರಿಂದ ಒಳ್ಳೆ ರೀತಿಯಲ್ಲಿ ಸಂಪರ್ಕ ಇದ್ದು ಒಳ್ಳೆ ಭಾಷೆಯನ್ನು ಕಲ್ತಿದ್ದಾರೆ. ನಾವು ಜನರ ಮಧ್ಯೆ ಇದ್ದು ಜನರ ಜೊತೆಯಲ್ಲಿ ಆ ಭಾಷೆ, ಆ ಜನರ ಜೊತೆ ಒಡನಾಟ ಇಟ್ಕೊಂಡಿರೋರು, ನಮ್ಗೆ ಆ ಭಾಷೆನೇ ಬರೋದು. ಅದರಿಂದ ಆ ರೀತಿ ಬಳಕೆ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ. ಇವತ್ತು ನಿಮ್ಮ ಜೊತೆ ಇದ್ದಿದ್ರೆ ಒಳ್ಳೆಯವರು, ಬಿಟ್ಟೋದ್ಮೇಲೆ ಕೆಟ್ಟವರು ಅಂತಕ್ಕಂಥದ್ದು ಹೇಳುವಂಥದ್ದು ಸರಿ ಇಲ್ಲ.
ಸರ್, ಮತ್ತೊಂದು ಸರಿ.